ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಘಟಪ್ರಭಾ ವಿದ್ಯುದಾಗರ ಹಿಡಕಲ್ ಡ್ಯಾಮ್ ಪವರ್ ಹೌಸ್ನಲ್ಲಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ ಶ್ರೀ ಎಂ ವಿಶ್ವೇಶ್ವರಯ್ಯ ನೂರ ಅರವತ್ತೈದನೇ ಜನ್ಮ ದಿನಾಚರಣೆ ಅಂಗವಾಗಿ ನೂತನ ಪುತ್ಥಳಿ ಅನಾವರಣ ಸಮಾರಂಭ ಹಾಗೂ ಐವತ್ತೆಂಟನೇ ಅಭಿಯಂತರ ದಿನಾಚರಣೆ ಕಾರ್ಯಕ್ರಮ ನೆರವೇರಿತು. ಅಧ್ಯಕ್ಷತೆ ಶ್ರೀ ಬಸವರಾಜ ಡಿ ಕಾರ್ಯನಿರ್ವಾಹಕ ಅಭಿಯಂತರರು, ಮುಖ್ಯ ಅತಿಥಿಗಳು ಶ್ರೀ ಶ್ರೀಧರ್ ಕೋರಿ, ಶ್ರೀ ರಾಜಶೇಖರ್ ಎಂ ಗೌರವಾನ್ವಿತ ಅತಿಥಿಗಳು, ಶ್ರೀ ಕೃಷ್ಣ ಭಟ್, ಶ್ರೀ ಎಚ್ ಎನ್ ಲಕ್ಷ್ಮೀಕಾಂತ್, ಶ್ರೀ ಅಶೋಕ್ ಕುಮಾರ್ ಎಚ್ ಎಸ್, ಶ್ರೀ ಶಂಕರ್ ಎಸ್ ಲಮಾನಿ, ಶ್ರೀ ನರಸಿಂಹಮೂರ್ತಿ ಬಾಗಲವಾಡ್, ಶ್ರೀ ಚಂದ್ರಶೇಖರ್ ದೊರೆ, ಶ್ರೀ ಶಂಕರ್ ದಿ ಕಲ್ಗಾರೆ. ಆಹ್ವಾನಿತ ಅತಿಥಿಗಳು ಶ್ರೀ ನರಸಯ್ಯ ದೇವಯ್ಯ, ಶ್ರೀ ವೈ ತಿರುಪತಿ ರಾವ್, ಶ್ರೀ ಕುಶ್ವಂತ್ ಕೊಣ್ಣೂರ್, ಶ್ರೀ ಆರ್ ದಿ ಮಾಪಾರಿ, ಶ್ರೀ ಸಂತೋಷ್ ಶೆಟ್ಟಿ, ಗಣೇಶ ಗುಡಿ ಹಾಗೂ ಹಿಡಕಲ್ ಡ್ಯಾಮ್ ಕೆಪಿಸಿಸಿ ಕಚೇರಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
Ghataprabha ಯೋಜನಾ ಪ್ರದೇಶ ಜಿ ಡಿ ಪಿ ಎಚ್ ಅಲ್ಲಿ ಇವತ್ತು ವಿಶ್ವೇಶ್ವರಯ್ಯ ಪುತ್ಥಳಿಯ ಅನಾವರಣವಾಯಿತು. ಇದನ್ನು ಇವ- ಇವತ್ತು ವಿಶ್ವೇಶ್ವರಯ್ಯನವರ ನೂರ ಅರವತ್ತೈದನೇ ಜನ್ಮದಿನೋತ್ಸವ ಹಾಗೂ ಐವತ್ತೆಂಟನೇ ಅಧ್ಯ ಅಭಿಯಂತರರ ದಿನಾಚರಣೆಯನ್ನು ನಮ್ಮ ಘಟಪ್ರಭಾ ಯೋಜನಾ ಪ್ರದೇಶದ ಸಮಸ್ತ ಎಲ್ಲ ಅಭಿಯಂತರರುಗಳು ಹಾಗೂ ಎಲ್ಲ ಉದ್ಯೋಗಿಗಳು ಸೇರಿ ಅಭೂತಪೂರ್ವವಾಗಿ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ನೋ ಇದನ್ನೆಲ್ಲ ನೋಡಿ ನಾವು ಭಾಗ್ಯ ಆಗಿದ್ದಕ್ಕೆ ನಮ್ಮ ಸೌಭಾಗ್ಯ ಅನ್ನಬೇಕು. ಇದೇ ಥರನೇ ಮುಂದಿನ ವರ್ಷನೂ ಅವರು ಇದೇ ಅಚ್ಚುಕಟ್ಟಾಗಿ ಇದೇ ಥರನೇ ಮಾಡಲಿ ಅಂಥೇಳಿ ಎಲ್ಲರಿಗೂ ಅಭಿಯಂತರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ನಮಸ್ಕಾರ. ಇವತ್ತು ಇಲ್ಲಿ ಘಟಪ್ರಭಾ ಯೋಜನಾ ಪ್ರದೇಶದಲ್ಲಿ ಕೆ ಪಿ ಸಿ ಎಲ್ ಉದ್ಯೋಗಿಗಳೆಲ್ಲ ಸೇರಿ ವಿಶ್ವೇಶ್ವರಯ್ಯ ಮೂರ್ತಿ ಅನಾವರಣ ಮಾಡಿದ್ದಾರೆ. ಇದು ನಮ್ಮ ಎಲ್ಲರೂ ಇಂಜಿನಿಯರ್ಸೇ ಇರುವಂಥ ಕಾರಣಕ್ಕೆ ಇದು ನಮಗೆ ಇಂಜಿನಿಯರ್ಸಿಂದ ಮಾಡ್ತಾ ಇರುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಗಿದ್ದಕ್ಕೆ ನಮಗೆಲ್ಲ ಹೆಮ್ಮೆ ಅನಿಸುತ್ತದೆ. ಇಲ್ಲಿ ಸೇರಿರುವಂಥ ಎಲ್ಲ ಕೆ ಪಿ ಸಿ ಉದ್ಯೋಗಿಗಳು ಅಲ್ಲಿನೂ ಆಯಿತು. ಸೊ ಈಗ ಚೀಫ್ ಆದಮೇಲೆ ನಮ್ಮ ಎಂಟು ಪ್ರಾಜೆಕ್ಟ್ಸ್ ಬರ್ತವೆ ನನ್ನ ಅಂಡರಲ್ಲಿ. ಅದರಲ್ಲಿ ಹಿಡಕಲಲ್ಲಿ ಮಾತ್ರ ಮೂರ್ತಿ ಇರಲಿಲ್ಲ. ಸೊ ಅದನ್ನು ಈ ಸಲ ಪೂರೈಸಿದ್ವಿ. ಸೊ ನಾವು ಅದೊಂದು.
ಪಂಚಾಕ್ಷರಿ.
ಪರಶಿವ ಬಿಟ್ಟರೆ ಗತಿಯಾರಿಲ್ಲ, ಯಾರ ಹೊಲ ಯಾರ ಮನೆ, ನೆತ್ತಿ ಕುಂತ ಸುಳ್ಳೇ ಎಲ್ಲ.
ಬಂದ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
We have completed our task. All can see that the dream of all. I am an engineer. I serve the mankind by making.
ಕಾರ್ಯಕ್ರಮ ನಮಗೆ ಬೇಕೇ ಬೇಕು ಅಂತ ಹೇಳಿ ಪ್ರೀತಿಯಿಂದ ಆಹ್ವಾನಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ಕೃತಿ ಪ್ರಾರಂಭ ಮಾಡ್ತಾ ಇದ್ದಾಳೆ. ಘಟಪ್ರಭೆಯ ಕಾರ್ಯಕ್ರಮ, ಪುಷ್ಪಾಂಜಲಿ ಕಾರ್ಯಕ್ರಮ.
ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ ಎಂಬ ಸದಾಶಯದೊಂದಿಗೆ ಈ ಸಮಾರಂಭದಲ್ಲಿ ಉಪಸ್ಥಿತಿರುವ ಎಲ್ಲ ಅತಿಥಿ ಮಹೋದಯರನ್ನ ಹಾಗೂ ನಮ್ಮ ನಿಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತಿಸೋಣ. ಸ್ವಾಗತ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.